ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮನುಷ್ಯ ಧನ ಸಂಪತ್ತು ಮತ್ತೊಂದು ಏನಾದರೂ ಒಂದು ಸಂಪತ್ತನ್ನು ಹೆಚ್ಚಿಗೆ ಮಾಡ್ಬೋದು, ಜೊತೆಗೆ ಅಷ್ಟೇ ವೇಗವಾಗಿ ಶತ್ರುಗಳ ಸಂಪಾದನೆ ಕೂಡ ಮಾಡ್ತಾ ಇರ್ತಾನೆ. ಯಾಕಂದರೆ ನೀವು ಮಾಡುವಂಥ ಕಾರ್ಯ, ಕೆಲಸ, ವ್ಯವಸ್ಥೆ ಜೀವನಕ್ಕೆ ಒಂದು ರೀತಿಯಲ್ಲಿ ಗೂಢಾಚಾರ ಇದ್ದಂಗೆ ಅವರು. ನೀವೇನು ಮಾಡ್ತಾ ಇದ್ದೀರಾ ಏನಿಲ್ಲ, ಯಾವಾಗಲೂ ಒಂದು ಕಣ್ಣು ನಿಮ್ಮ ಮೇಲೆ ಇಟ್ಟೇ ಕಾಯ್ಕೊಂಡು ಕುಂತಿರ್ತಾರೆ. ಕೊನೆಯದಾಗಿ ಅವನ ಒಂದು ವಿಚಾರ ವ್ಯವಸ್ಥೆ ಏನಂತಂದರೆ ಅಪಪ್ರಚಾರ, ತೇಜೋವಧೆ, ಹಾಗೆ ನಿಮ್ಮನ್ನು ಎಷ್ಟು ಕೆಳಗಡೆ ಬೀಳಿಸ್ಬೇಕು ಆ ರೀತಿಯಲ್ಲಿ ಬೀಳಿಸೋಗಂಟ ತಿಂದಿದ್ದು ಕರಗಲ್ಲ, ಸಮಾಧಾನ ಇರೋದಿಲ್ಲ, ಮನಸ್ಸಿನಲ್ಲೇ ಒಂದು ತಳಮಳ, ಹೇಗಾದರೂ ಮಾಡಿ ಇವನನ್ನು ಕೆಳಗಡೆ ನೂಕಬೇಕು ಎಂಬುದಾಗಿ ಶತ್ರುವಿನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿರುತ್ತೆ. ಸಾಕಷ್ಟು ರೀತಿಯಲ್ಲಿ ಬರ್ಬೋದು. ನೀವು ಏಳಿಗೆ ಆಗಿದ ತಕ್ಷಣವೇ ಅದು ಪ್ರಾರಂಭ ಆಗುತ್ತೆ. ನೀವೊಂದು ಒಳ್ಳೆ ಬಟ್ಟೆ ಹಾಕೊಂಡ್ರೆ ಮೆರಿತಾ ಇದ್ದಾನೆ, ಒಳ್ಳೆ ರೀತಿಯಲ್ಲಿ ಏನೋ ಮಕ್ಕಳು ಮರಿ ಕರ್ಕೊಂಡು ಕಾರಲ್ಲೆಲ್ಲ ಓಡಾಡ್ತಾ ಇರ್ತೀರ, ಆಗಲೂ ಸಹ ಕೆಟ್ಟ ದೃಷ್ಟಿ, ಏನು ಅಹಂಕಾರದಲ್ಲಿ ಹೋಗ್ತಾ ಇದ್ದಾನೆ ಈ ರೀತಿಯಾಗಿ. ಅಥವಾ ಎಲ್ಲೋ ಅವಸರದಲ್ಲಿ ಅವ್ನು ನೋಡೋದು ನೋಡದೇ ಇರೋಂಗೆಲ್ಲ ಹೋಗ್ತಾ ಇರ್ತೀರ, ಆಗಲೂ ಸಹ ಒಂದು ರೀತಿಯಲ್ಲಿ ಅವನಲ್ಲಿ ಕುದಿ ಬೇಗುದಿ ತಾಳ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಂತರೂ ತಪ್ಪು, ಕುತ್ಕೊಂಡ್ರು ತಪ್ಪು, ಯಾವ ರೀತಿ ಇದ್ರೂ ಸಹ ತಪ್ಪು. ಇಂತಹ ತಪ್ಪುಗಳನ್ನೇ ವಿಚಾರ ಮಾಡ್ತಾ ಅವನ ಒಂದು ಮನಸ್ಸಿನಲ್ಲಿ ಕೆಟ್ಟದ್ದನ್ನೇ ಆಲೋಚನೆ ಮಾಡ್ತಾ ಶತ್ರು ನೇರವಾಗಿ ಪ್ರಹಾರ ಮಾಡದೆ ಹಿಂದಗಡೆಯಿಂದ ಅವನ ದೃಷ್ಟಿ ಆಕಾರದಲ್ಲಿ ನಿಮ್ಮನ್ನ ಬಹಳಷ್ಟು ಕಾಡ್ತಾ ಇರ್ತಾನೆ. ಆ ಶತ್ರು ದೃಷ್ಟಿಯಿಂದ ನಿಮ್ಮ ಜೀವನ ಯಾವುದೋ ಹಂತಕ್ಕಿದ್ದು ಕೆಳಮಟ್ಟಕ್ಕೆ ಬೀಳುತ್ತೆ. ಹಾಗೆ ನಿಮ್ಮನ್ನ ನಿರ್ನಾಮ ಮಾಡೋಗಂಟ ಅವನಿಗೆ ಸಮಾಧಾನ ಇರೋದಿಲ್ಲ. ಅಥವಾ ಏನೋ ಒಂದು ಮನೆಗಿನೇ ಕಟ್ತಾ ಇದ್ದೀರ, ಆಸ್ತಿ ಗೀಸ್ತಿ ಮಾಡ್ತಾ ಇದ್ದೀರ, ಅದು ಮಾರೋ ತನಕ ಅವ್ರಿಗೆ ಸಮಾಧಾನ ಇಲ್ಲ, ಕಟ್ಟೋ ಮನೆ ನಿಂತು ಹೋಗ್ಬೇಕು ಮಧ್ಯದಲ್ಲಿ. ಆ ರೀತಿಯಾದಂಥ ಕೆಲವೊಂದು ಅನಗತ್ಯವಾಗಿರ್ತಕ್ಕಂತಹ ಈ ದೃಷ್ಟಿಗಳು, ಶತ್ರುವಿನ ದೃಷ್ಟಿ ಹೆಚ್ಚಾದಂತೆ ನಿಮ್ಮ ಜೀವನದಲ್ಲಿ ನೀವು ಅಧಪತನ ಆಗುವುದು ಸಹ ನಿಶ್ಚಿತವಾಗಿರ್ತದೆ. ಇದು ಸಾಕಷ್ಟು ಅನುಭವ ಆಗಿರೋರಿಗೆ ಇಂಥ ವಿಷಯ ಗೊತ್ತಿರೋದು. ಆ ಅನುಭವದಿಂದ ಅವರು ಎಷ್ಟು ಕಳ್ಕೊಂಡಿರ್ತಾರೆ, ಎಷ್ಟು ಸುಧಾರಣೆಗೆ ಒಳಪಟ್ಟಿರ್ತಾರೆ ಜೀವನ ಅನ್ನೋದು ಅದು ಮರೀಚಿಕೆ ಆಗಿರುತ್ತೆ. ಯಾಕಂದ್ರೆ ಆ ಒಂದು ಜೀವನ ಹಿಂದಿನ ಜೀವನಕ್ಕೂ ಈಗಿನ ಜೀವನಕ್ಕೂ ಬಹಳ ವ್ಯತ್ಯಾಸ, ಗೊಂದಲಗಳಿರ್ತದೆ. ಮೆರೆದವನು ಊರಲ್ಲಿಲ್ಲ, ಆ ರೀತಿಯಾದಂತಹ ಒಂದು ಈ ವಿಷಯವನ್ನು ಅವರು ಪ್ರಕಟ ಮಾಡಿರ್ತಾರೆ. ಇಂತಹ ಶತ್ರು ಬಾಧೆಯಿಂದ ತಾವು ಹೊರಗಡೆ ಬರಬೇಕು. ಶತ್ರುವಿನ ದೃಷ್ಟಿ ನಿಮ್ಮ ಮೇಲೆ ಬೀಳದೇ ಇರೋ ಹಾಗೆ ತಪ್ಪಿಸಬೇಕು. ಅದು ಮುಂದೆ ಬರ್ತಕ್ಕಂಥ ಶತ್ರು ಆಗಿರ್ಬೋದು, ಅಥವಾ ಈಗಿನ ಒಂದು ವ್ಯವಸ್ಥಿತ, ಅಥವಾ ಈಗ ಸಮಯದಲ್ಲಿ ನಡೀತಾ ಇರತಕ್ಕಂಥ ಶತ್ರುವಿನ ದೃಷ್ಟಿ ಆಗಿರ್ಬೋದು. ಆ ಶತ್ರುವಿನ ದೃಷ್ಟಿಯಿಂದ ನಿಮ್ಮನ್ನು ನೀವು ಕಾಪಾಡಿಕೊಳ್ಬೇಕು, ನಿಮಗೆ ನೀವು ರಕ್ಷಣೆ ಮಾಡಿಕೊಳ್ಬೇಕು. ಶತ್ರುವಿನ ದೃಷ್ಟಿ ನಿಮ್ಮ ಮೇಲೆ ತಾಗದೇ ಇರೋ ರೀತಿಯಲ್ಲಿ ಒಂದು ಶುದ್ಧವಾಗಿರತಕ್ಕಂತಹ ಕೆಲವು ವಿಚಾರಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಈ ಒಂದು ವ್ಯವಸ್ಥೆ ನೀರಿನಿಂದ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ತಾವು ನೀರು ಬಹಳಷ್ಟು ಶುಭ್ರವಾಗಿರ್ತಕ್ಕಂಥ ನೀರನ್ನು ತೆಗೆದುಕೊಳ್ಳಿ.
ಜಲ ಅಂದರೆ ಈ ಬೋರ್ವೆಲ್ ವಾಟರ್ ಆದರೂ ಸಹ ಪರವಾಗಿಲ್ಲ, ಅದು ತುಂಬ ಶುಭ್ರವಾಗಿರ್ತದೆ, ಒಳ್ಳೆಯದೇ. ಅಥವಾ ಬಾವಿಯ ನೀರು ಎಂಬುದಾಗಿ ಹೇಳ್ತೀವಿ ನಾವು. ಇದನ್ನು ತೆಗೆದುಕೊಂಡು ಆ ನೀರಿನಲ್ಲಿ ಕಪ್ಪು ಎಳ್ಳನ್ನು ತಾವು ಹಾಕಿ, ಹಾಗೆ ಕಪ್ಪು ಅರಿಶಿಣವನ್ನು ಹಾಕಿ, ಗ್ರಂಥಿಗೆ ಅಂಗಡಿಯಲ್ಲಿ ನಿಮ್ಗೆ ಸಿಗುತ್ತೆ. ಕಪ್ಪು ಉಪ್ಪು ಎಂಬುದಾಗಿ ಹೇಳಿ, ಕಪ್ಪು ಲವಣ, ಅದು ಸಹ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಕೇಳಿ ವಿಚಾರಿಸಿ. ಹಾಗೆ ಕಪ್ಪು ಕಾಡಿಗೆ, ಕಣ್ಣಿಗೆ ಹಚ್ಕೊಳ್ತಾ ಇರ್ತಾರೆ ಕಾಡಿಗೆ, ಅದು ಇರೋದೇ ಕಪ್ಪು, ಹಾಗಾಗಿ ಆ ಕಪ್ಪು ಕಾಡಿಗೆಯನ್ನು ಸ್ವಲ್ಪ ಅದರಲ್ಲೇ ಹಾಕಿ, ಕಪ್ಪು ಇದ್ದಿಲು, ಈ ಮರವನ್ನು ಸುಟ್ಟಾದ ನಂತರ ಇದ್ದಲು ಏನು ಬರ್ತದೆ ಆ ಕಪ್ಪು ಇದ್ದಲನ್ನು ಸಹ ಅದರಲ್ಲಿ ಹಾಕಿ, ಇದನ್ನು ಆ ನೀರಿನಲ್ಲಿ ಮಿಶ್ರಣ ಮಾಡಿ ಒಂದು ರಾತ್ರಿ ಇಟ್ಟಿರಿ. ಮರುದಿನ ಅದನ್ನು ಬೆಳಗಿನ ಜಾವದಲ್ಲಿ ನೀವು ದಕ್ಷಿಣಕ್ಕೆ ಮುಖ ಮಾಡಿ ಕಪ್ಪು ಬಟ್ಟೆಯಲ್ಲಿ ಅದನ್ನು ನೆನೆಸ್ಕೊಂಡು ತಮ್ಮ ಮೈ ಮೇಲೆಲ್ಲ ಅದನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ, ಸಿಂಪಡಿಸ್ಕೊಳ್ಳಿ, ಅಥವಾ ಹಿಂಗೆ ಎರಚ್ಕೊಳ್ಳಿ ಮೈ ಮೇಲೆಲ್ಲ, ತಲೆಯಿಂದ ಕಾಲು ಗಂಟ ತಾವು ಆ ರೀತಿಯಲ್ಲಿ ಮಾಡಿಕೊಳ್ಳಿ. ಇದನ್ನು ತಾವು ಅಮಾವಾಸ್ಯೆ ದಿನ ಮಾಡೋದು ಬಹಳ ಶ್ರೇಷ್ಠಕರವಾಗಿರ್ತದೆ. ಅಮಾವಾಸ್ಯೆ ದಿನ, ಪ್ರತಿ ಅಮಾವಾಸ್ಯೆ ದಿನ ಈ ರೀತಿ ಮಾಡೋದ್ರಿಂದ ಶತ್ರುವಿನ ದೃಷ್ಟಿಯಿಂದ ನೀವು ಪಾರಾಗ್ತೀರಾ, ಅಥವಾ ಎಂತಹ ಜನದೃಷ್ಟಿ ಇದ್ರೂ ಸಹ ಪಾರಾಗ್ತೀರಾ. ಆ ಜನದೃಷ್ಟಿ, ಶತ್ರು ದೃಷ್ಟಿ ಏನಿದೆ ನಿಮಗೆ ಭೂತಾಕಾರವಾಗಿ ಕಾಡಾಟ ಕೊಡ್ತಾ ಇದೆ, ನೆಗೆಟಿವ್ ಆಗಿ ಏನು ನಿಮ್ಮನ್ನ ಕೆಳಮಟ್ಟಕ್ಕೆ ನುಗ್ತಾ ಇದೆ, ಅಥವಾ ಮುಂದೆ ಬರ್ತಕ್ಕಂತಹ ಪ್ರಮಾದಗಳು, ವಿಷಯ ವ್ಯವಸ್ಥೆಗಳನ್ನ, ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳಿಕ್ಕೂ ಸಹ ಇಂತಹ ದೃಷ್ಟಿ ದೋಷಾದಿಗಳನ್ನ ತೆಗೆದುಕೊಳ್ಳಿಕ್ಕೆ ಇದು ಬಹಳಷ್ಟು ಉಪಯುಕ್ತಕರವಾಗಿರ್ತಕ್ಕಂತಹ ಒಂದು ವಿಷಯ ಆಗಿದೆ. ಹಾಗಾಗಿ ತಾವು ಮೊದಲೇ ಜಾಗೃತರಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಬೋದು. ಅಥವಾ ಆ ಹಂತದಲ್ಲಿ, ಈ ಹಂತದಲ್ಲಿ ನೀವು ಈ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ರೆ ಶತ್ರುವಿನ ದೃಷ್ಟಿಯಿಂದ ಏನು ರಕ್ಷಣೆ ಪಡಿಬೇಕು, ಆ ರಕ್ಷಣೆಗೆ ಉಪಾಯವಾಗಿ ಈ ಪರಿಹಾರ ನಿಮಗೆ ಸಾಕಷ್ಟು ಫಲದಾಯಕ ಅಂಶಗಳನ್ನು ಕೊಡುತ್ತೆ. ಬಹಳ ಸುಲಭವಾಗಿರ್ತಕ್ಕಂಥದ್ದು. ಒಂದು ಶುದ್ಧ ಜಲವನ್ನು, ಬೋರ್ವೆಲ್ ವಾಟರ್ ಅಥವಾ ಬಾವಿಯ ನೀರನ್ನು ತೆಗೆದುಕೊಂಡು ಆ ನೀರಿನಲ್ಲಿ ಕಪ್ಪು ಅರಿಶಿಣ, ಕಪ್ಪು ಎಳ್ಳು, ಕಪ್ಪು ಕಾಡಿಗೆಯನ್ನು, ಕಪ್ಪು ಉಪ್ಪನ್ನು, ಕಪ್ಪು ಇದ್ದಿಲನ್ನು ಮಿಶ್ರಣ ಮಾಡಿ, ಐದು ವಸ್ತು ಸಾಕು, ಇಷ್ಟು ಮಿಶ್ರಣ ಮಾಡಿ ದಕ್ಷಿಣ ಮಾರನೇ ದಿನ ದಕ್ಷಿಣಕ್ಕೆ ಮುಖ ಮಾಡಿ ಕಪ್ಪು ಬಟ್ಟೆಯಿಂದ ಮೈ ತುಂಬ ಎರಚ್ಕೊಳ್ಳಿ, ಸಿಂಪಡಿಸ್ಕೊಳ್ಳಿ, ಪ್ರೋಕ್ಷಣೆ ಮಾಡ್ಕೊಳ್ಳಿ, ಕಾಲಿಂದ ಕಾಲಿಂದ ತಲೆವರೆಗೂ. ಈ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋದ್ರಿಂದ ಶತ್ರುವಿನ ದೃಷ್ಟಿಯಿಂದ ತಾವು ಹೊರಗಡೆ ಬರ್ತೀರ, ಶತ್ರುಗಳ ಮೇಲೆ ಪಾರುಪತ್ಯ ಸಾಧಿಸ್ತೀರ, ನಿಮ್ಮ ಜೀವನದಲ್ಲಿ ಆಘಾತವಾಗಿ ಇರ್ತಕ್ಕಂಥ ಶತ್ರುಗಳನ್ನು ತಾವು ತಡಿತೀರ. ನಿಮಗೆ ರಕ್ಷಾ ಕವಚವಾಗಿ ಇದನ್ನು ತಾವು ಮಾಡ್ಕೊಳ್ಬೋದು ಅಮಾವಾಸ್ಯೆ ದಿನ ಮಾತ್ರ. ಹಾಗಾಗಿ ಖಂಡಿತ ಮಾಡಿ ನೋಡಿ. ಹಾಗೆ ಇದು ಮಾಡೋದ್ರಿಂದ ಶನಿ ದೃಷ್ಟಿನೂ ಸಹ ನಾವು ಕಡಿಮೆ ಮಾಡ್ಬೋದಾಗಿದೆ ಎಂಬುದಾಗಿ ನಾವು ತಿಳ್ಕೊಳ್ಬೋದಾಗಿದೆ. ಯಾಕಂದರೆ ಕಪ್ಪು ಶನಿಯ ವರ್ಣ, ಕಪ್ಪು ಎಳ್ಳು ಇವೆಲ್ಲವೂ ಸಹ ಶನಿ ತತ್ವಕ್ಕೆ ಸಂಬಂಧಪಟ್ಟ ಹಾಗೆ. ಇದನ್ನು ಮಾಡಿ ನೋಡಿ, ಖಂಡಿತ ಶುಭ ಫಲಿತಾಂಶ ನಿಮ್ಮ ಜೀವನದಲ್ಲಿ ನೀವು ಪಡಿತಾ ಇರ್ತೀರ. ದುಷ್ಟ ದಾರಿದ್ರ್ಯ ಅಥವಾ ಈ ಹಾಳು ಮಾಡ್ತಕ್ಕಂಥ ಶತ್ರುವಿನ ದೃಷ್ಟಿಯಿಂದ ರಕ್ಷಣೆಯನ್ನು ಪಡಿಬೋದು ಈ ಒಂದು ತಂತ್ರದಿಂದ. ಮಾಡಿ ನೋಡಿ, ಖಂಡಿತ ಎಲ್ರಿಗೆ ಒಳ್ಳೆಯದಾಗಲಿ. ಹಾಗೆ ಈ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರತಕ್ಕಂಥದ್ದು, ಬೆಂಗಳೂರು. ತಾವು ನೇರವಾಗಿ ಕೂಡ ಭೇಟಿ ಆಗ್ಬೋದು ಅಥವಾ ನಮ್ಮ ಫೋನಿಗೆ ತಾವು ಕರೆ ಮಾಡಿ ತಮ್ಮ ವೈಯಕ್ತಿಕವಾಗಿ ಸಮಾಲೋಚನೆ ಕೂಡ ನಡೆಸ್ಬೋದಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ. ನಮಸ್ಕಾರ.